ಸೀತಮ್ಮ ಪುರುಷ ನಾಯಕ ಸ್ಮಾರಕ ಕನ್ನಡ ಭವನ ಮತ್ತು ಗ್ರಂಥಾಲಯ ಸಮಿತಿ ವತಿಯಿಂದ ಕನ್ನಡ ಭವನದ ಕೊಡಗು ಜಿಲ್ಲಾ ಘಟಕ ಹಾಗೂ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ಉದ್ಘಾಟನಾ ಸಮಾರಂಭ ಮಡಿಕೇರಿಯಲ್ಲಿ ನಡೆಯಿತು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ಕನ್ನಡ ಭವನದ ಸ್ಥಾಪಕ ಸಂಚಾಲಕ ಡಾಕ್ಟರ್ ವಾಮನರಾವ್ ಬೇಕಲ್ ಹಾಗೂ ಸಂಧ್ಯಾರಾಣಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಡಾಕ್ಟರ್ ವಾಮನರಾವ್, ಸಾಹಿತ್ಯ ಕ್ಷೇತ್ರವನ್ನು ಯುವ ಜನತೆ ತಿರುಗಿ ನೋಡದ ಸ್ಥಿತಿಯಲ್ಲಿರುವಾಗ ಚುಟುಕು ಪರಿಷತ್ತಿನ ಬೆಳವಣಿಗೆ ಹೇಗೆ ಎಂಬುದು ಪ್ರಶ್ನಾರ್ಥಕವಾಗಿತ್ತು. ಇಂದು ಕೊಡಗಿನಲ್ಲಿ ಕನ್ನಡ ಭವನ ಮತ್ತು ಚುಟುಕು ಪರಿಷತ್ ಘಟಕ ರಚನೆಯಾಗಿರುವುದು ಆಶಾಭಾವನೆ ಮೂಡಿಸಿದೆ. ಯುವ ತಲೆಮಾರು ಮನಸ್ಸು ಮಾಡಿದ್ರೆ ಮಾತ್ರ ಸಂಸ್ಕೃತಿಯ ಉಳಿವು ಸಾಧ್ಯ. ಕ್ರಿಯಾತ್ಮಕ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತಿರಬೇಕು. ಸಂಪೂರ್ಣ ಭಾಷಾಂತರಗೊಳ್ಳುವ ಮುನ್ನ ಎಚ್ಚರಗೊಳ್ಳದಿದ್ದರೆ ಕನ್ನಡಕ್ಕೆ ಉಳಿವಿಲ್ಲ ಎಂದು ಆತಂಕ ವ್ಯಕ್ತಪಡಿಸಿದರು. ನಿಸ್ವಾರ್ಥ ಸಂಘಟಿತರ ಸಮ್ಮಿಲನವಾದರೆ ಮಾತ್ರ ಕ್ರಿಯಾತ್ಮಕ ಚಟುವಟಿಕೆಗಳು ಸಾಕಾರಗೊಳ್ಳಲು ಸಾಧ್ಯ. ಕನ್ನಡ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಉಳಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಕನ್ನಡವನ್ನು ಎನ್ನಡ ಎನ್ನುವ ಪರಿಸ್ಥಿತಿ ಬರಲ್ಲವೆಂದು ತೀಕ್ಷ್ಣವಾಗಿ ನುಡಿದರು.
ಕಾಲಗಳ ಪರಿಧಿಯಲ್ಲಿ ಕೆಲಸ ಮಾಡುತ್ತಾ ನಮಗೆ ನಮ್ಮ ಚಿಂತನ, ನಮ್ಮ ಆಶಯ ವ್ಯವಸ್ಥೆಯ ಒಳಗೆ ನಡೆಸಬೇಕಾದರೆ ನಮಗೆ ಒಂದು ಸಂಸ್ಥೆಯ ಅಗತ್ಯತೆಯ ಅನಿವಾರ್ಯತೆ ಕಂಡಿತು ನನಗೆ. ಹಾಗೆ ನನ್ನ ಮಾತಾಪಿತೃಗಳ ಹೆಸರಿನಲ್ಲಿ ಸೀತಮ್ಮ ಪುರುಷನಾಯಕ ಸ್ಮಾರಕ ಕನ್ನಡ ಭವನ ಮತ್ತು ಗ್ರಂಥಾಲಯ ಎಂಬ ಸಂಸ್ಥೆಯನ್ನು ಎರಡು ಸಾವಿರದ ಒಂದು ಜುಲೈ ಇಪ್ಪತ್ತೆರಡರಂದು ನಾನು ಸ್ಥಾಪನೆ ಮಾಡಿದೆ. ಕೆಲವು ನಿರ್ದಿಷ್ಟ ಚಿಂತನೆಗಳ ಆವಿಷ್ಕಾರಕ್ಕೆ ಸಾಹಿತ್ಯ ಪರಿಷತ್ತಾಗಲಿ ಹತ್ತು ಹಲವು ಸಂಸ್ಥೆಗಳ ಮೂಲಕ ಕೆಲಸ ಮಾಡಿದಾಗ ಅಲ್ಲಿನ ರಾಜಕೀಯ ಸ್ವಭಾವ, ವ್ಯಕ್ತಿ ಪ್ರಭಾವ ಅದನ್ನೆಲ್ಲ ಬದಿಗಿರಿಸಿ ನಮ್ಮ ಯೋಚನೆ, ಯೋಜನೆ, ಆಲೋಚನೆಗಳನ್ನು ಕನ್ನಡ ಪರವಾದ ಚಿಂತನೆಗಳಿಗೆ, ಅದರ ಪ್ರಸರಣಕ್ಕೆ, ಉಳಿವಿಗೆ ಬೆಳೆಸಲು ನಾನು ನಾನೇ ಕಟ್ಟಿಕೊಂಡ ಒಂದು ಸಂಸ್ಥೆ ಕನ್ನಡ ಭವನ ಮತ್ತು ಗ್ರಂಥಾಲಯ. ಯಾವುದೇ ಒಂದು ಸಂಸ್ಥೆ, ಅದು ಶಾಲೆಯಾಗಲಿ, ಕಾಲೇಜಾಗಲಿ, ವಿಶ್ವವಿದ್ಯಾಲಯವೇ ಆಗಲಿ, ಕನ್ನಡ ಸಂಸ್ಥೆಯಾಗಲಿ, ಪುಸ್ತಕಗಳು ಅದಕ್ಕೆ ಇಂಥ ಹಾಗೆ ಒಂದು ವಿಸ್ತಾರವಾದ ಒಂದು ಗ್ರಂಥಾಲಯ ನಾನು ನನ್ನದೇ ರೀತಿಯಲ್ಲಿ ಕಟ್ಟಿಕೊಂಡೆ. ಅದೀಗ ತುಂಬ ಮಂದಿಯ ಕನ್ನಡ ಪುಸ್ತಕ ಪ್ರಾಧಿಕಾರ ಆಗಲಿ, ಗ್ರಂಥಾಲಯ ಇಲಾಖೆ, ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಅಂತ ಹಲವು ವಿಶ್ವವಿದ್ಯಾಲಯಗಳ ಪುಸ್ತಕಗಳು ನಮ್ಮ ಕಾಸರಗೋಡಿಗೆ ಬಂದಾಗ ಅದನ್ನು ಶೇಖರಿಸಿಟ್ಟು ನಾನು ಇಂದು ಅದು ಎಲ್ಲಿಯವರೆಗೆ ಸಾಫಲ್ಯತೆಗೆ ತಲುಪಿತು ಅಂದರೆ, ಈ ಬಾರಿಯ ಕೇರಳ ರಾಜ್ಯ ಪಠ್ಯಪುಸ್ತಕ ಸಮಿತಿಯವರಿಗೆ ಎಲ್ಲಿಯೂ ಸಿಗದ ಪುಸ್ತಕ ಭಂಡಾರ ನಮ್ಮಲ್ಲಿಗೆ ಸುಮಾರು ಇಪ್ಪತ್ತೈದು ಮೂವತ್ತು ಅಧ್ಯಾಪಕರು ಪಠ್ಯಪುಸ್ತಕ ಸಮಿತಿಯವರು ಬಂದು ಅವರಿಗೆ ಬೇಕಾದ ಪುಸ್ತಕಗಳನ್ನು ಅವರಿಗೆ ಒಂದು ದಿನದಲ್ಲಿ ಹುಡುಕಿ ತೆಗೆಯಲು ಮತ್ತು ಅದರಲ್ಲಿ ಅಡಕವಾಗಿದ್ದ ನಮ್ಮ ಕಾಸರಗೋಡು ಪ್ರದೇಶದ ಕವಿ ಸಾಹಿತಿಗಳ ಸಾಹಿತ್ಯವನ್ನು, ಲೇಖನಗಳನ್ನು, ಕಥೆಗಳನ್ನು ಇನ್ನು ಬರುವ ತಲೆಮಾರಿಗೆ ಈ ಬಾರಿಯ ಪಠ್ಯಪುಸ್ತಕದಲ್ಲಿ ಅಳವಡಿಕೆಯಾಗುತ್ತದೆ ಎಂಬಲ್ಲಿಗೆ ನನ್ನ ಪ್ರಯತ್ನ ಸಾಕಾರಗೊಂಡಿತು, ಸಾರ್ಥಕಗೊಂಡಿತು.
ಕರ್ನಾಟಕ ಜಾನಪದ ಪರಿಷತ್ತಿನ ಕೊಡಗು ಜಿಲ್ಲಾಧ್ಯಕ್ಷ ಬಿಜಿ ಅನಂತಶಯನ ಮಾತನಾಡಿ, ಎಲ್ಲ ಕ್ಷೇತ್ರಗಳಲ್ಲೂ ಕೊಡಗು ಜಿಲ್ಲೆ ಅತ್ಯುನ್ನತ ಸ್ಥಾನದಲ್ಲಿದೆ. ಹಲವಾರು ಬಾರಿ ಟಿಪ್ಪುವನ್ನು ಹಿಮ್ಮೆಟ್ಟಿಸಿದ ಶೂರರ ನಾಡು ಕೊಡಗಿನಲ್ಲಿ ಪ್ರತಿಭಾವಂತರಿಗೇನೂ ಕೊರತೆಯಿಲ್ಲ. ಸಾಹಿತ್ಯ ಕ್ಷೇತ್ರಕ್ಕೂ ಕೊಡಗಿನವರ ಕೊಡುಗೆ ಅಪಾರವಿದ್ದು, ಬರಹಗಾರರ ಸಂಖ್ಯೆಯೂ ಹೆಚ್ಚುತ್ತಿದೆ. ಕನ್ನಡದ ಉಳಿವಿಗೆ ಪಣತೊಟ್ಟಿರುವ ನೂತನ ಘಟಕಗಳಿಗೆ ಜಿಲ್ಲೆಯ ಜನತೆ ಸಹಕರಿಸಬೇಕೆಂದು ಕೋರಿದರು.
ಇಷ್ಟಪಡ್ತೇನೆ. ಇಲ್ಲಿನ ವ್ಯಕ್ತಿಗಳು ಟಿಪ್ಪುವಿನಂತ ಅಂತವರನ್ನ ಹತ್ತೊಂಬತ್ತು ಬಾರಿ ಹಿಮ್ಮೆಟ್ಟಿಸಿದ್ದಾರೆ. ಅವನ ಒಳಗೆ ಬರ್ಲಿಕ್ಕೆ ಬಿಡ್ಲಿಲ್ಲ. ನಮ್ಮಲ್ಲಿ ಯುದ್ಧ ಶಸ್ತ್ರ ಗಿಸ್ತ್ರ ಏನು ಇಲ್ಲ, ಏನು ಇಲ್ಲದೆಯೇ ಭುಜಬಲದಿಂದ ಆ ಚಿಂತನೆಯಿಂದ ಅವರು ಟಿಪ್ಪುವಿನಂತವ್ರನ್ನು ಕೂಡ ಬರ್ಲಿಕ್ಕೆ ಬಿಡದೆ ಇರುವಂತಹ ಒಂದು ಶೂರರ ನಾಡು ಕೊಡಗು ಜಿಲ್ಲೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಭಾರತ ಸ್ವತಂತ್ರವಾಯಿತು. ಸ್ವತಂತ್ರವಾದಾಗ ಮಹಾ ದಂಡನಾಯಕ ಯಾರು ಅಂತ ಹುಡುಕಿದ್ರೆ ನಮ್ಮ ಕೊಡಂದೇರ ಕಾರ್ಯಪ್ಪ ಅವರನ್ನ. ಅವರು ಮಹಾದಂಡ ನಾಯಕನಾಗಿ ನಮ್ಮ ಕೊಡಗಿನ ಪುಟ್ಟ ಜಿಲ್ಲೆ ಕೊಡಗು, ಇಲ್ಲಿಯ ಒಬ್ಬ ವ್ಯಕ್ತಿ ಇಡೀ ದೇಶದಲ್ಲಿ ಇಡೀ ಸೇನೆಗೆ ಒಬ್ಬ ಹಿರಿಯನಾಗಿ ಪ್ರಮುಖನಾಗಿ ಆಯ್ಕೆ ಆಗಿ ಆ ಕೊಡಗಿನ ಹೆಮ್ಮೆಯನ್ನ ಹಿರಿಮೆಯನ್ನ ಅವರು ಕೂಡ ಆ, ಸಾರಿದ್ದಾರೆ ಬಂಧುಗಳೇ. ಹಾಗೆ ಆಧ್ಯಾತ್ಮಿಕವಾಗ್ಲಿ, ಸಾಂಸ್ಕೃತಿಕವಾಗ್ಲಿ, ಕ್ರೀಡೆಯಾಗ್ಲಿ, ನೀವು ಯಾವುದೇ ಕ್ಷೇತ್ರವನ್ನ ಅಥವಾ ಸಾಮಾಜಿಕ ಕ್ಷೇತ್ರಗಳನ್ನ ನೋಡಿ, ಇವತ್ತು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ನಮ್ಮ ಹೆಣ್ಣು ಮಕ್ಕಳಿದ್ದಾರೆ, ಗಂಡಸರಿದ್ದಾರೆ. ಹೊರ ದೇಶಗಳಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಮಂದಿ ವೈದ್ಯಕೀಯ ಆಗ್ಲಿ, ಇಂಜಿನಿಯರಿಂಗ್ ಆಗ್ಲಿ, ಪ್ರತಿಯೊಂದರಲ್ಲೂ ಕೂಡ ಕೊಡಗಿನ ಮಂದಿ ಇಲ್ಲಿ ಬೆರಳೆಣಿಕೆಯ ಬೇರೆಯ ಜಿಲ್ಲೆ ರಾಜ್ಯಗಳಿಗೆ ಹೋಲಿಸಿದ್ರೆ ಕೊಡಗಿನಲ್ಲಿ ಇರುವಂತಹ ವ್ಯಕ್ತಿಗಳೇ ಕಮ್ಮಿ. ಆದ್ರೆ ಕಮ್ಮಿ ಇರುವ ಜ ಮಂದಿಯಲ್ಲಿ ಹೆಚ್ಚು ಮಂದಿ ಇಡೀ ದೇಶದಲ್ಲಿ ನಾಯಕತ್ವವನ್ನ ಅವರು ಪ್ರಕಟ ಮಾಡಿದ್ದಾರೆ, ಸಾರಿದ್ದಾರೆ.
ದೇಶಕ್ಕೆ, ಜಿಲ್ಲೆಗೆ ಹೆಮ್ಮೆಯನ್ನ ತಂದಿದ್ದಾರೆ. ಕೊಡಗಿನಲ್ಲಿ ನಮ್ಮ ನಡಿಕೇರಿಯಂಡ ಚಿನ್ನಪ್ಪ ಅವರು ರಚಿಸಿರುವಂತಹ ಪಟ್ಟೋಲೆ ಪೊಳಮೆ, ಶೋಭಾ ಸುಬ್ಬಯ್ಯ ಅವರಿದ್ದಾರೆ, ನನ್ನ ಗುರುಗಳು ಕೂಡ ಅವರು, ಆ ನನ್ನ ಸ್ನೇಹಿತೆ ಕೂಡ ಅವರು. ಅವರಂತವರು ನೀವು ಅವ್ರನ್ನ ಒಂದು ಕಾಲ್ ಗಂಟೆ ಮಾತಾಡ್ಲಿಕ್ಕೆ ವೇದಿಕೆಯಲ್ಲಿ ಹೇಳ್ಬಿಟ್ರೆ ನೀವು ಅವರು ಮಾಡುವ ನೃತ್ಯವನ್ನ ನೋಡ್ಬೋದು. ಭರತನಾಟ್ಯ ಪ್ರವೀಣೆ, ಬರಹ ಕನ್ನಡ ಆಗ್ಲಿ, ಕೊಡವ ಆಗ್ಲಿ, ಇಂಗ್ಲಿಷ್ ಆಗ್ಲಿ, ಏನು ಬರಹ ಬೇಕು, ಕವಿತೆ ಬೇಕಾ, ಕವಿತೆ ಬರೀತಾರೆ. ಅದಕ್ಕೆ ರಾಗ ಹಾಕಿ ಹಾಡಿ ಬಿಡ್ತಾರೆ, ಎಲ್ಲರನ್ನ ಕುಣಿಸಿ ಬಿಡ್ತಾರೆ. ಅಂತಹ ಹೆಮ್ಮೆ ಪಡುವಂತಹ ಕೊಡಗಿನ ವ್ಯಕ್ತಿಗಳು ಎಷ್ಟೆಷ್ಟು ಮಂದಿ. ನಡಿಕೇರಿಂಡ ಚಿನ್ನಪ್ಪ ಅವರ ಪಟೋಲೆ ಹೊಳಮೆಯಲ್ಲಿ ಕೊಡಗಿಗೆ ಮಾತ್ರ ಸಂಬಂಧ ಅಲ್ಲ, ಈ ಜೀವನದ ಹೆಜ್ಜೆ ಹೆಜ್ಜೆಯನ್ನ ಯಾವ ತರ ಸ್ವೀಕಾರ ಮಾಡ್ಬೋದು ಅಂತ ನಮ್ಮ ಸಂಸ್ಕೃತಿ ಹಿರಿಮೆಯನ್ನ ಕೊಂಡಾಡಿದ್ದಾರೆ. ಅದರೊಟ್ಟಿಗೆ ಭಗವದ್ಗೀತೆಯ ಹಿನ್ನೆಲೆ ಅಪ್ಪಚ್ಚ ಕವಿಯವರು ಕೂಡ ಭಗವದ್ಗೀತೆಯನ್ನ ಮೆಚ್ಚಿಕೊಂಡಿದ್ರು. ಅವರ ಮಾತಿನಲ್ಲಿ, ನಾಟಕಗಳಲ್ಲಿ, ಕೃತಿಗಳಲ್ಲಿ ಭಗವದ್ಗೀತೆಯ ಸಾರವನ್ನ, ಜೀವನದ ಜೀವನಕ್ಕೆ ಬೇಕಾಗುವಂತಹ ಅಂಶಗಳನ್ನ ನಾವೆಲ್ಲರೂ ನೋಡ್ತೇವೆ. ಆದ್ರಿಂದ ಕೊಡಗಿನಲ್ಲಿ ಯಾವುದೇ ಒಂದು
ಹಿರಿಯ ಸಾಹಿತಿ ಭಾರದ್ವಾಜ್ ಕೆ ಆನಂದತೀರ್ಥ ಮಾತನಾಡಿ, ಪ್ರಪಂಚದ ಎಲ್ಲ ದೇಶಗಳಲ್ಲಿ ಚುಟುಕುಗಳಿವೆ. ಚುಟುಕು ಬರೆಯುವುದು ಸುಲಭದ ಕೆಲಸವಲ್ಲ. ಎರಡು ವಾಕ್ಯದಲ್ಲಿರುವ ಚುಟುಕುಗಳು ಸರಳವಾಗಿ ಅರ್ಥಗರ್ಭಿತವಾಗಿರಬೇಕು. ನೂತನ ಪದಾಧಿಕಾರಿಗಳು ಚುಟುಕುಗಳಿಗೆ ಜೀವ ತುಂಬುವಂತಾಗಲಿ ಎಂದು ಆಶಿಸಿದರು.
ಚುಟುಕುಗಳನ್ನು ಬರೆದು ನಿಮಗೆ ಅಕ್ಬರ್ ಅಲಿ, ದಿನಕರ ದೇಸಾಯಿ ಅವರ ಹೆಸರುಗಳನ್ನೆಲ್ಲ ನೀವು ಕೇಳಬೇಕಾಗತ್ತೆ. ಬಹಳ ಅದ್ಭುತವಾಗಿ ಚುಟುಕುಗಳನ್ನು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಪರಿಚಯಿಸಿದವರು ಅವರು. ಪ್ರಪಂಚದ ಎಲ್ಲ ಭಾಷೆಗಳಲ್ಲಿ ಚುಟುಕುಗಳಿದ್ದಾವೆ. ಚುಟುಕುಗಳನ್ನು ಬರೆದು ಆಡಳಿತ ರೂಢರನ್ನು ಎದುರು ಹಾಕೊಂಡು ಜೈಲಿಗೆ ಹೋದವರೆಲ್ಲ ಇದ್ದಾರೆ. ನಿಮ್ಮಲ್ಲೂ ಅಥವಾ ನಮ್ಮಲ್ಲೂ ಕೆಲವರು ನಾವು ಚುಟುಕ ಓದಿದ ಮೇಲೆ ನಮ್ಮ ಕೈ ಕಾಲನ್ನು ಮುರಿದು ಜೈಲಿಗೆ ಹೋಗಬಹುದು ಅಂತ ನಮಗೂ ಅನ್ಸೋಕ್ಕೂ ಸಾಧ್ಯತೆಗಳಿದ್ದಾವೆ. ಆ ಆಯ್ಕೆ ನಾನು ನಿಮಗೆ ಬಿಡ್ತೇನೆ. ಚುಟುಕುಗಳು ಬರೆಯೋದು ಸುಲಭ ಅಂತ ಅನ್ಕೊಂಡ್ಬಿಡ್ತೀವಿ, ತುಂಬ ಕಷ್ಟ ಸರ್. ನಂದು ದೊಡ್ಡ ಪುಸ್ತಕ ಅಂತಂದರೆ ಮುನ್ನೂರ ನಲವತ್ತು ಪುಟ ಇದೆ. ನಾಲ್ಕು ಲೈನ್ ಬರೆಯಂದ್ರೆ ನನಗೆ ಹೆದರಿಕೆ ಆಗುತ್ತೆ. ಆ ನಾಲ್ಕು ಲೈನಲ್ಲಿ ನೀವೇನು ಹೇಳಕ್ಕೆ ಹೊರಟಿದ್ದೀರಾ ಅದನ್ನು ಸ್ಪಷ್ಟವಾಗಿ ಹೇಳಬೇಕು, ಮತ್ತು ಎಲ್ಲರಿಗೂ ಅರ್ಥವಾಗುವ ಹಾಗೆ ಹೇಳಬೇಕು. ಅದರಲ್ಲಿ ವ್ಯಂಗ್ಯ ಇರುತ್ತೆ, ಹಾಸ್ಯ ಇರುತ್ತೆ, ವಿಷಾದ ಇರುತ್ತೆ, ಆಳುವ ಸರ್ಕಾರವನ್ನು ತಿವಿಯುವ ಶಕ್ತಿ ಇರುತ್ತೆ, ಚುಟುಕುಗಳಿಗೆ ಎಲ್ಲ ಇರುತ್ತೆ. ಪ್ರಾಯಶಃ ನೀವೆಲ್ಲ ಆ ದಿಕ್ಕಲ್ಲಿ ಸಾಗ್ತಾ ಇದ್ದೀರಿ, ಒಳ್ಳೆಯದಾಗಲಿ. ನಾನು ಬಂದ ತಕ್ಷಣ ಇವರಿಗೆ ಒಂದು ಅಭಿನಂದನೆಗಳನ್ನ ಹೇಳಿದೆ. ಅಭಿನಂದನೆ ಅಲ್ಲ, ಸಂತಾಪ ಸೂಚಿಸಿದೆ ಅವರಿಗೆ. ನಿಮ್ಮನ್ನು ನೋಡಿ ನನಗೆ ಬಹಳ ಮರುಕ ಆಗ್ತಾ ಇದೆ ಸರ್, ನಲವತ್ತು ಚುಟುಕುಗಳನ್ನು ನೀವು ಕೇಳಿಸ್ಕೋಬೇಕಲ್ಲ ಅಂತ.
ಅವ್ರೊಂದು ಸಮಾಧಾನ ಹೇಳಿದ್ರು, ದೊಡ್ಡದಾಗಿದ್ರೆ ಕವನಗಳಾಗಿದ್ರೆ ಕಷ್ಟ ಆಗೋದು, ಇದು ನಾಲ್ಕು ನಾಲ್ಕು ಲೈನ್ ಅಲ್ವಾ, ಪರವಾಗಿಲ್ಲ ಬಿಡಿ ಅಂತಂದು. ಹಾ ಹೇಳ್ತಾ ನಿಮಗೆಲ್ಲ ಒಳ್ಳೇದಾಗಲಿ, ಚುಟುಕುಗಳಿಗೆ ನೀವೆಲ್ಲ ಜೀವ ತುಂಬಿ ಅಂತ ಹೇಳ್ತಾ ಪುನಃ ನನ್ನನ್ನು ಆಹ್ವಾನಿಸಿದ್ದಕ್ಕೆ ವಾಮನರಾಯರಿಗೆ ನನಗೆ ಇಲ್ಲಿಗೆ ಬರುವ.
ಕನ್ನಡ ಭವನದ ಜಿಲ್ಲಾಧ್ಯಕ್ಷರು ಹಾಗೂ ಚುಟುಕು ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರೂ ಆಗಿರುವ ಬೊಳ್ಳಜಿರ ಬಿ ಅಯ್ಯಪ್ಪ, ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತಿನ ಕೊಡಗು ಜಿಲ್ಲಾಧ್ಯಕ್ಷೆ ಎಂಎ ರುಬಿನಾ ಹಾಗೂ ಘಟಕದ ಪದಾಧಿಕಾರಿಗಳು ಪದಗ್ರಹಣ ಸ್ವೀಕಾರ ಮಾಡಿದರು. ಇದೇ ಸಂದರ್ಭ ಸಾಹಿತಿ ಅಜ್ಜಿಕುಟ್ಟಿರ ಭವ್ಯ ಬೋಪಣ್ಣ ಅವರ ದೇವನೆಲರ ಬೀರ್ಯ ಹಾಗೂ ಲೇಖಕಿ ತೆನ್ನೀರ ಟೀನಾ ಚಂಗಪ್ಪ ಅವರ ಮನದಾಳದ ಹೆಜ್ಜೆ ಕೃತಿಗಳನ್ನು ಬಿಡುಗಡೆ ಮಾಡಲಾಯಿತು. ಕಾಸರಗೋಡಿನ ಕನ್ನಡ ಭವನದ ಕನ್ನಡ ಪಯಸ್ವಿನಿ ಪ್ರಶಸ್ತಿಯನ್ನು Bollajira B Ayyappa, M A Rubina, B J Ananthashayana, Bharadwaj K Anandatirtha, Nagesh Kaluru, Kottukathira Yashoda Prakash, H G Yogesh, Tennira Teena Changappa, Ajjikuttira Bhavya Bopanna, B R Basavaraj, Chandan Nandarabettu, Bottolanda Nivya Devaiah ಹಾಗೂ ಕನ್ನಡ ಭವನದ ಭರವಸೆಯ ಬೆಳಕು ಪ್ರಶಸ್ತಿಯನ್ನು ಯೋಗಪಟು ಬಿಕೆ ಸಿಂಚನಾ ಅವರಿಗೆ ಪ್ರದಾನ ಮಾಡಲಾಯಿತು. ಹಿರಿಯ ಸಾಹಿತಿ P V Pradeep Kumar, Jayananda Peraje, doctor Shanta Puttur, Viraj Adoor, doctor Kolchappe Govinda Bhat, Rekha S Rao, doctor Hemanth Kumar, K P Rajesh Chandra, Vasant Keremane ಅವರಿಗೆ ಕೊಡಗು ಜಿಲ್ಲಾ ಸಾಹಿತ್ಯ ಪ್ರಶಸ್ತಿ, ಕೇರಳ ರಾಜ್ಯ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತಿನ ಕೇಂದ್ರ ಸಮಿತಿಯ ಸ್ಥಾಪಕ ಸಂಚಾಲಕ ಡಾಕ್ಟರ್ ವಾಮನ್ ರಾವ್ ಬೇಕಲ್ ಹಾಗೂ ಸಂಧ್ಯಾರಾಣಿ ಅವರಿಗೆ ಗಡಿನಾಡ ಚೇತನ ವಿಶೇಷ ಗೌರವ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕನ್ನಡ ಚುಟುಕು ಪರಿಷತ್ತಿನ ಕಾಸರಗೋಡು ಜಿಲ್ಲಾಧ್ಯಕ್ಷ ವಿರಾಜ್ ಅಡೂರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಹಿರಿಯ ಸಾಹಿತಿ ಮೊಣ್ಣಂಡ ಶೋಭಾ ಸೇರಿದಂತೆ ಕನ್ನಡ ಭವನ ಹಾಗೂ ಚುಟುಕು ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.